ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅಂತ ಹೇಳಿ ಅಂದ್ಕೊಂಡೇನಿ. ಭಾಳ ದಿವಸದಿಂದ ನಾನು ಎಕ್ಸಾಮ್ಸ್ ಎಲ್ಲ ಇರೋದ್ರಿಂದ ಯಾವುದೂ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ನಾನು ಏನು ಮಾಡ್ಲತ್ತೀನಿ ಅಂತಂದ್ರೆ ಒಂದು ವ್ಲಾಗ್ ಅಪ್ಲೋಡ್ ಮಾಡೋಣ ಅಂತ ಹೇಳಿ ವ್ಲಾಗ್ ಮಾಡ್ಲತ್ತೀನಿ. ಈ ವ್ಲಾಗ್ ಏನಂತಂದ್ರೆ ಸಂಕ್ರಾಂತಿ ಸಂಬಂಧ ನಾವೆಲ್ಲರೂ ಊಟ ಕಟ್ಕೊಂಡು ಹೊರಗೆ ಹೊಂಟೇವಿ, ಅದರದ್ದು ವ್ಲಾಗ್ ಮಾಡ್ಲತ್ತೀನಿ. ಈ ಸಲದ ಸಂಕ್ರಾಂತಿ ನಮಗೆ ತುಂಬಾ ಸ್ಪೆಷಲ್. ಯಾಕಂತಂದ್ರೆ ನಮ್ದು ಇಡೀ ಫ್ಯಾಮಿಲಿ ಹೋಲ್ ಆ್ಯಂಡ್ ಸೋಲ್ ಎಲ್ಲರೂ ಫ್ಯಾಮಿಲಿ ಸೇರ್ಲಿಕತ್ತಾರ. ಸೊ ನಾವೆಲ್ಲರೂ ಸೇರಿ ಮಜಾ ಮಾಡೋದ ನೋಡಲಿಕ್ಕೆ ಭಾಳ ಮಸ್ತ್ ಇರ್ತದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ಕೊತಾ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಹೊರಗೆ ಹೋಗೋದಂತಂದ್ರೆ ಎಸ್ ಅಡುಗೆ ಎಲ್ಲ ರೆಡಿ ಆಗಬೇಕು. ಅಡುಗೆ ಎಲ್ಲ ರೆಡಿ ಮಾಡ್ಲತ್ತೀವಿ, ನಿಮಗೂ ತೋರಿಸ್ತೇನಂತ ಬರ್ರಿ ನನ್ನ ಜೊತೆ. ಎಸ್, ನಮ್ಮ ಅಡುಗೆ ನೋಡಿ ರೆಡಿ ಆಗ್ಯಾವ. ಶೇಂಗಾ ಹೋಳ್ಗೆ, ಪಲ್ಯ, ಚಿತ್ರಾನ್ನ, ಬುತ್ತಿ, ಆಮೇಲೆ ಇದ್ರೊಳಗೆ ಸಜ್ಜಿ ಭಕ್ರಿ ಅವ. ಇದ್ರ ಜೊತೆ ಬದ್ನಿಕಾಯಿ ಪಲ್ಯ, ರಾಜ್ಮಾ ಪಲ್ಯ ಎಲ್ಲ ಅದ. ಅದೆಲ್ಲ ದೊಡ್ಡಮ್ಮ ಅವ್ರದ್ದು ತೊಗೊಂಡು ಬರ್ಲಿಕತ್ತಾರ. ಸೊ ಇಷ್ಟು ಪ್ರಿಪೇರ್ ಆಗಿ ನಾವು ಇನ್ನು ಹೋಗ್ಲಿಕ್ಕೆ ರೆಡಿ ಆಗಬೇಕು. ಸೊ ರೆಡಿಯಾಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ. ಎಸ್, ಇದು ನಾವು ಊಟಕ್ಕೆ ಹೋಗಿದ್ದು ಮಾವಿನ ತೋಟ. ಈ ಮಾವಿನ ತೋಟ ಅಂತೂ ಮಸ್ತಿತ್ತು. ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ ಅಷ್ಟು ಅದ್ಭುತವಾಗಿತ್ತು. ಅದ ಇನ್ನೂ ಜಸ್ಟ್ ಚಿಗುರ್ಲೆತ್ತಂಥ ಮಾವಿನ ಎಲೆಗಳು, ಅದ ಎಲ್ಲ ಹೂ ಬಿಟ್ಟಂಥ ಮಾವಿನ ಎಲೆಗಳೆಲ್ಲ ಇದ್ದು. ನಾವಂತೂ ಭಾಳ ಮಸ್ತಾಗಿ ಎಂಜಾಯ್ ಮಾಡಿದ್ವಿ. ನಮ್ಮ ಫ್ಯಾಮ್ಲಿದವ್ರು ಎಲ್ಲರೂ ಕೂಡಿ ಒಂದು ಹೊಸ ಎನ್ವಿರಾನ್ಮೆಂಟ್ ಒಳಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಮಸ್ತಿತ್ತು. ನಾನು ನಿಮ್ಗೆ ಹಿಂದಿಂದ ಆಗಲೇ ಹೇಳಿದ್ನಲ್ಲ, ನಾನು ನಿಮ್ಗೆ ಎಲ್ಲ ಉಳ್ದಿದ್ದ ರೆಸಿಪೀಸ್ ಈ ವಿಡಿಯೋ ಒಳಗವ. ಇಲ್ಲಿ ನೋಡ್ರಿ, ಎಂಜಾಯ್ ಮಾಡಿರಿ. ನಾವು ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಫೋಟೋಸ್ ಅದು ತಳ್ಕೊಂಡು ಆಮೇಲೆ ನಾವೆಲ್ಲ ರೀಲ್ಸ್ ಎಲ್ಲ ಮಾಡೇವಿ. ಅದೆಲ್ಲ ವಿಡಿಯೋ ಅವ ಇದ್ರೊಳಗೆ ನೋಡ್ರಿ, ಎಂಜಾಯ್ ಮಾಡಿರಿ. ನಮ್ಮ ಫ್ಯಾಮ್ಲಿ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ.
ಇದು ಕಾಲದ ಗಡಿಯಾರ, ತಿರುಗೋಣ ಮನಸಾರ, ಶತಕೋಟಿ ಜನಗಳಲ್ಲಿ ನಮದೊಂದೇ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಈ
ಕರ್ನಾಟಕದ ಜನತೆ ಎಲ್ಲರಿಗೂ ಸ್ವಾಗತ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ. जन्म के साथी,
हम साथ साथ हैं, जन्मों के साथी, हम साथ साथ हैं।
ಈ ಇವತ್ತಿನ ವಿಡಿಯೋ ಸಂಕ್ರಾಂತಿ ಒಳಗೆ ನಾವು ಇಷ್ಟೆಲ್ಲ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.